ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಧರ್ಮಾಮೃತ ಕೃತಿಯ ಅಹಿಂಸೆ ಭಾಗದ ಮುಂದುವರೆದ ಕಥಾಸಾರವನ್ನು ಕೇಳೋಣ. ಕತೆ ಎಲ್ಲಿವರೆಗೂ ಆಗಿತ್ತು ಒಂದು ಸ್ವಲ್ಪ ನೆನಪಿಸ್ಕೊಳ್ಳೋದಾದರೆ, ಶ್ರೀದತ್ತ ಶೆಟ್ಟಿ ಅನ್ನೋನು ಯಾವುದೋ ಹಿಂದಿನ ವೈರತ್ವದಿಂದ ತನ್ನ ಗೆಳೆಯನ ಮಗನನ್ನೇ ಕೊಲ್ತೀನಿ ಅಂತ ಅನೇಕ ಬಾರಿ ಪ್ರಯತ್ನಗಳನ್ನ ಮಾಡ್ತಾನೆ. ಎಳೆ ಕಂದಮ್ಮನಿಂದಲೂ ಕೂಡ ಆ ಮಗುವನ್ನು ಕೊಲ್ಲಬೇಕು ಅಂತ ಪ್ರಯತ್ನಗಳನ್ನ ಮಾಡ್ತಿರ್ತಾನೆ. ಕಟುಕರ ಕೈಗೆ ಆ ಮಗುವನ್ನು 2 ಸಾರಿ ಒಪ್ಪಿಸ್ತಾನೆ. ಆದರೆ ಹೇಗೋ ಆ ಕಟುಕರಿಗೆ ಈ ಮಗುವಿನ ಮೇಲೆ ಕರುಣೆ ಬಂದು ಎಲ್ಲೋ ಒಂದು ಕಡೆ ಬದುಕೊಂಡು ಸುಖವಾಗಿರಲಿ ಮಗು ಅಂತ ಅಂದ್ಬಿಟ್ಟು ಬಿಟ್ಟು ಹೊರಟೋಗ್ಬಿಡ್ತಾರೆ. ಆದರೆ ಅವರು ಶ್ರೀದತ್ತ ಶೆಟ್ಟಿ ಹತ್ರ ಬಂದ್ಬಿಟ್ಟು ಮಗುವನ್ನು ಸಾಯಿಸಿದ್ದೀನಿ ಅಂತ ಹೇಳ್ತಾರೆ, ಸುಳ್ಳು ಹೇಳ್ತಾರೆ. ಇವನು ಕೂಡ ನಿರಾಳವಾಗಿರ್ತಾನೆ. ಅಂತೂ ನನ್ನ ಪರಮ ವೈರಿಯ ಮಗನನ್ನು ಕೊಂದ್ಬಿಟ್ಟಿದ್ದೀನಿ ಅಂತ ಒಂದು ಸ್ವಲ್ಪ ನೆಮ್ಮದಿ ಆಗುತ್ತೆ ಇವನಿಗೆ. ಈ ಕಡೆ ಆ ಕಟುಕರು ಆ ಮಗುವನ್ನು ಬಿಟ್ಟು ಹೋಗಿದ್ರಲ್ವಾ, ಆ ಮಗು ದನಗಾಹಿಗಳ ಕೈಗೆ ಸಿಗುತ್ತೆ. ಆ ದನಗಾಹಿಗಳ ಒಡೆಯ ಗೋವಿಂದ ಅಂತ ಇರ್ತಾನೆ, ಅವನಿಗೆ ತಗೊಂಡೋಗಿ ಮಗುವನ್ನು ಒಪ್ಪಿಸ್ತಾರೆ. ಈ ಗೋವಿಂದನಿಗೂ ಮಕ್ಕಳಿರೋದಿಲ್ಲ ಅಲ್ವಾ, ಹಾಗಾಗಿ ಅವನ ಹೆಂಡತಿ ನಂದೆಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಆ ಮಗುವನ್ನು ತನ್ನ ಮಗುವೆಂದೇ ಪ್ರೀತಿಯಿಂದ ಬೆಳೆಸ್ತಾರೆ. ಧನಕೀರ್ತಿ ಅಂತ ಹೆಸರು ಕೂಡ ಇಡ್ತಾರೆ. ಬೆಳೆದು ದೊಡ್ಡವನಾಗ್ತಾನೆ, ತಂದೆಯ ಜವಾಬ್ದಾರಿಯೆಲ್ಲ ಮಗ ವಹಿಸ್ಕೊತಾನೆ, ತುರುಪಟ್ಟಿಗೆ ಅರಸನೂ ಕೂಡ ಆಗ್ತಾನೆ. ಹೀಗೆಲ್ಲ ಚೆನ್ನಾಗಿದೆ ಅನ್ನೋ ಅಷ್ಟರಲ್ಲಿ ತನ್ನ ಮಗಳು ಶ್ರೀಮತಿಗೋಸ್ಕರ ವರನನ್ನು ಹುಡುಕ್ತಾ ಶ್ರೀದತ್ತ ಶೆಟ್ಟಿ ಊರೂರು ಅಲಿತಾ ಇರ್ತಾನೆ. ಈ ತುರುಪಟ್ಟಿಯಲ್ಲಿ ತುಪ್ಪ ಚೆನ್ನಾಗಿರುತ್ತೆ, ತಗೊಂಡು ಹೋಗೋಣ ಅಂತ ಕೆಲ ಸೇವಕರ ಜೊತೆಯಲ್ಲಿ ತುರುಪಟ್ಟಿಗೆ ಬರ್ತಾನೆ. ಇಲ್ಲಿಗೆ ಬಂದು ದನಗಾಹಿಗಳಿಂದ ಸುತ್ತುವರಿಯಲ್ಪಟ್ಟಿರುವಂತಹ ಧನಕೀರ್ತಿ ಕುಮಾರನ ನೋಡಿ ಅವನಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಯಾಕಂದರೆ ಇವನು ಹುಟ್ಟೋಕ್ಕಿಂತ ಮುಂಚೆ ಋಷಿ ಮುನಿಗಳು ಯಾವೆಲ್ಲ ಶುಭ ಚಿಹ್ನೆಗಳು ಹೇಳಿದ್ವಲ್ಲ, ಆ ಎಲ್ಲ ಶುಭ ಲಕ್ಷಣಗಳು ಇವನಲ್ಲಿ ಕಾಣಿಸ್ತಾ ಇತ್ತು. ಇವನಿಗೆ ಯಾವುದೇ ಸಂಶಯ ಇಲ್ಲದೆ ಇವನೇ ಗುಣಪಾಲ ಶೆಟ್ಟಿಯ ಮಗ ಅಂತ ತೀರ್ಮಾನ ಮಾಡಿಬಿಡ್ತಾನೆ. ಆ ಕಟುಕರನ್ನ ನಿಂದಿಸ್ಕೊಂತಾನೆ, ನನ್ನ ಹತ್ರ ಸಾಕಷ್ಟು ಹಣವನ್ನು ಕಿತ್ಕೊಂಡು ನನಗೆ ಮೋಸ ಮಾಡಿದ್ರು ಅಂತ ಅವ್ರನ್ನ ಶಪಿಸ್ತಾನೆ. ಈಗಲೂ ಕೂಡ ಕಾಲ ಮಿಂಚಿಲ್ಲ, ನನ್ನ ವೈರಿಯ ಮಗನನ್ನು ನಾನು ಕೊಂದೇ ತೀರ್ತೀನಿ ಅಂತ ಅವನಲ್ಲೇ ನಿಶ್ಚಯ ಮಾಡ್ಕೊತಾನೆ. ಇದಾದಮೇಲೆ ಅವ್ರ ಜೊತೆನೇ ಇದ್ಕೊಂಡು ತುಂಬ ಪ್ರೀತಿಯಿಂದ ಅವ್ರ ಜೊತೆ ವರ್ತಿಸೋದಕ್ಕೆ ಶುರು ಮಾಡ್ತಾನೆ. ದಿನ ಕಳೆಯುತ್ತೆ. ಗೋವಿಂದ ಧನಕೀರ್ತಿಯ ಸಾಕು ತಂದೆ ಇದ್ನಲ್ವ, ಅವನನ್ನು ಕರೆಸಿ, ನನಗೆ ತುಂಬ ಅವಸರದ ಕಾರ್ಯ ಒಂದಿದೆ, ನನ್ನ ಮಗನಿಗೆ ನಾನು ಒಂದು ಸಂದೇಶವನ್ನು ಕಳಿಸ್ಬೇಕು, ಅದನ್ನು ತಗೊಂಡೋಗಿ ಕೊಡೋ ಅಂಥ ನಂಬಿಕಸ್ಥರು ಯಾರಿದ್ದಾರೆ, ಯಾರಾದರೂ ಇದ್ರೆ ದಯವಿಟ್ಟು ನೀವೇ ನೇಮಿಸಿ ಅಂತ ಗೋವಿಂದನ ಹತ್ರ ಕೇಳ್ಕೊತಾನೆ. ಪಾಪ ಗೋವಿಂದ ಇವನನ್ನು ತುಂಬಾ ನಂಬ್ತಾನೆ. ಯಾಕಂದರೆ ಇಷ್ಟು ದಿನ ಅವನ ಜೊತೆ ಇದ್ರಲ್ವಾ, ತುಂಬ ಒಳ್ಳೆಯವನಾಗಿ ವರ್ತಿಸಿರ್ತಾನೆ. ಹಾಗಾಗಿ ಇವನಿಗೆ ಏನಾದ್ರು ಸಹಾಯ ಮಾಡೋಣ ಅಂತ ಗೋವಿಂದ ತನ್ನ ಸಹಚರರ ಕಡೆ ನೋಡ್ತಾನೆ, ಯಾರನ್ನ ಕಳಿಸಿದ್ರೆ ಉತ್ತಮ ಅಂತ ಅಂದ್ಬಿಟ್ಟು. ಆಗ ಮತ್ತೆ ಈ ಶ್ರೀದತ್ತ ಶೆಟ್ಟಿನೇ ಹೇಳ್ತಾನೆ, ಬೇರೆ ಯಾರನ್ನು ಯಾಕೆ ಕಳಿಸ್ತೀರಾ, ನಿಮ್ಮ ಮಗ ಇದ್ದಾನಲ್ಲ ಧನಕೀರ್ತಿ, ಅವನನ್ನೇ ಕಳಿಸಿ, ಅವನಿಗಿಂತ ಉತ್ತಮರು ಯಾರಿದ್ದಾರೆ ಅಂತ ಅವನೇ ಸಲಹೆ ಕೊಡ್ತಾನೆ. ಸರಿ ಆಯಿತು ಅಂತ ಗೋವಿಂದ ಶೆಟ್ಟಿನೂ ಒಪ್ಕೊತಾನೆ. ಈ ಕಡೆ ಶ್ರೀದತ್ತ ಶೆಟ್ಟಿ ಒಂದು ಪತ್ರವನ್ನು ಬರೆದ್ಬಿಟ್ಟು ಧನಕೀರ್ತಿಯ ಕೈಗೆ ಕೊಟ್ಟಿದ್ದಾನೆ. ಈ ಕಡೆ ಇವನು ಕೂಡ ವಾಯು ವೇಗದಲ್ಲಿ ಪತ್ರವನ್ನು ಇಸ್ಕೊಂಡು ಹೊರಟಿದ್ದಾನೆ.
ಹೋಗಬೇಕಾದ್ರೆ ಮಾರ್ಗ ಮಧ್ಯೆ ತುಂಬ ಆಯಾಸ ಆಗುತ್ತೆ ಇವನಿಗೆ. ಸಿಂಪಾ ನದಿ ದಡದಲ್ಲಿ ವಿಶ್ರಮಿಸ್ಕೊಂಡಿದ್ದಾನೆ ಒಂದು ಮಾವಿನ ಮರದ ಕೆಳಗೆ. ಇನ್ನು ಈ ಸಿಂಪಾ ನದಿ ದಡದಲ್ಲಿರುವಂಥ ಒಂದು ಊರಿನಲ್ಲಿ ಮೃಗಸೇನೆ ಅನ್ನೋ ಒಬ್ಬ ಮಹಿಳೆ ಇರ್ತಾಳೆ. ಅವಳು ವಾಯುವಿಹಾರಕ್ಕೆ ಅಂತ ಇದೇ ದಡದ ಹತ್ರ ಬರ್ತಾಳೆ. ತುಂಬ ದೂರದಿಂದಲೇ ಒಂದು ಮಾವಿನ ಮರವನ್ನು ನೋಡ್ತಾಳಲ್ವ, ಅದರ ಸೌಂದರ್ಯವನ್ನು ಸವಿಬೇಕು, ಹತ್ರಕ್ಕೆ ಹೋಗಿ ನೋಡೋಣ ಬಾ ಅಂತ ತನ್ನ ಗೆಳತಿಯನ್ನು ಕರ್ಕೊಂಡು ಅವ್ರ ಹತ್ರ ಹೋದಾಗ ಅಲ್ಲಿ ಧನಕೀರ್ತಿ ಮಲಗಿರ್ತಾನೆ. ಅವನನ್ನು ನೋಡಿ ಇವಳಿಗೆ ಒಂದು ರೀತಿ ಮನಸ್ಸು ತುಂಬಿ ಬರುತ್ತೆ. ಯಾವುದೋ ಹಿಂದಿನ ಜನ್ಮದ ನಂಟು ಅಂತ ಅವನ ಹತ್ರ ಹೋಗಿ ಪಕ್ಕದಲ್ಲಿ ಕುತ್ಕೊತಾಳೆ. ತಂದೆಯನ್ನೇ ಕಂಡಂತಹ ಪ್ರೀತಿಯಿಂದ ಆನಂದ ಬಾಷ್ಪವನ್ನು ಸುರಿಸ್ತಾಳೆ. ಮೂಕ ವಿಸ್ಮಿತಳಾಗ್ಬಿಡ್ತಾಳೆ ಅವನನ್ನು ನೋಡಿ. ಹಾಗೆ ಅವನ ಕಾಲ ಬಳಿ ಕುತ್ಕೊಂಡು ಅವನನ್ನೇ ನೋಡಬೇಕಾದ್ರೆ ಅವನ ಸೊಂಟದಲ್ಲಿ ಸಿಕ್ಕಿಸ್ಕೊಂಡಿರೋಂಥ ಒಂದು ಪತ್ರ ಇವಳ ಕಣ್ಣಿಗೆ ಬೀಳುತ್ತೆ. ಅದೇನದು ತೆಗೆದು ಓದೋಣ ಅಂದ್ಬಿಟ್ಟು ಆ ಪತ್ರವನ್ನು ತೆಗೆದು ಓದ್ತಾಳೆ. ಆ ಪತ್ರದಲ್ಲಿ ಇವನನ್ನು ಕೊಲ್ಲಬೇಕು ಅನ್ನೋ ವಿಷಯ ಇರುತ್ತೆ. ತುಂಬಾ ಚಿಂತೆ ಆಗುತ್ತೆ ಇವಳಿಗೆ, ದುಃಖ ತಡೆಯೋದಕ್ಕೆ ಆಗೋದಿಲ್ಲ. ಇಂತಹ ಸುಂದರವಾಗಿರುವಂಥ ಯುವಕನನ್ನು ಯಾಕೆ ಕೊಲ್ಲಬೇಕು? ಬಹುಶಃ ಆ ಪಾಪಕರ್ಮಿಗೆ ಕೊಲ್ಲೋದಕ್ಕಾಗದೆ ಬೇರೆ ಯಾರಿಗೂ ಹೇಳಿ ಕಳಿಸಿದ್ದಾನೆ, ಇವನಿಗೆ ಗೊತ್ತಾಗದೆ ಅಂತ ಕಣ್ಣೀರನ್ನು ಸುರಿಸ್ತಾಳೆ. ಕತೆ ಇಲ್ಲಿವರೆಗೂ ಆಗಿತ್ತಲ್ವಾ? ಮುಂದಕ್ಕೇನಾಯಿತು? ಆಕೆ ಸುಮ್ಮನೆ ಕುತ್ಕೊಂತಾಳ ಮೃಗಸೇನೆ? ಖಂಡಿತವಾಗ್ಲೂ ಇಲ್ಲ. ಅವನ ಮೇಲಿನ ಮೋಹದಿಂದ ಶ್ರೀದತ್ತ ಶೆಟ್ಟಿ ಕಳಿಸಿರುವಂಥ ಓಲೆಯನ್ನು ಹರಿದು ಸಿಂಪಾ ನದಿಗೆ ಬಿಸಾಕ್ತಾಳೆ. ನಂತರ ಮನೆಯಿಂದ ಓಲೆ ಕಂಠಗಳನ್ನು ತರಿಸಿ ತಾನು ಮತ್ತೊಂದು ಓಲೆಯನ್ನು ಬರೀತಾಳೆ. ಅದರಲ್ಲಿ ಏನಿತ್ತು ವಿಷಯ ಅಂತಂದರೆ, ಮಹಾಬಲನು ತನ್ನ ಬಗ್ಗೆ ಪ್ರೀತಿ ಹೊಂದಿರುವುದೇ ಆದರೆ ಈ ಓಲೆಯನ್ನು ಕಂಡ ತಕ್ಷಣವೇ ಶ್ರೀಮತಿಯನ್ನು ಇವನಿಗಿತ್ತು ಮದುವೆ ಮಾಡುವುದು ತನ್ನ ಮೇಲಾಣೆ ಎಂಬ ಅರ್ಥ ಬರುವಂಥ ರೀತಿಯಲ್ಲಿ ಒಂದು ಪತ್ರವನ್ನು ಬರೆದು ಮೊದಲಿನಂತೆ ಅವನ ಸೊಂಟಕ್ಕೆ ಅದನ್ನು ಸಿಕ್ಕಿಸ್ಬಿಟ್ಟು ಹೊರಟೋಗ್ಬಿಡ್ತಾಳೆ. ಇದಾದಮೇಲೆ ಸ್ವಲ್ಪ ಹೊತ್ತಲ್ಲೇ ಧನಕೀರ್ತಿಗೆ ಎಚ್ಚರಿಕೆ ಆಗುತ್ತೆ. ಊರಿನ ಸಮೀಪನೇ ಇದ್ದ ಅಲ್ವಾ, ವಿಶ್ರಮಿಸ್ಕೊಂಡು ನಂತರ ಊರಿಗೆ ಹೋಗ್ತಾನೆ. ಅಲ್ಲಿ ಎಲ್ಲರನ್ನ ವಿಚಾರಿಸಿ ಶ್ರೀದತ್ತ ಶೆಟ್ಟಿಯ ಮನೆ ಯಾವುದು ಅಂತ ಕೇಳಿ ಮನೆಗೆ ಹೋಗ್ತಾನೆ. ಅವನ ಮಗನನ್ನು ನೋಡ್ತಾನೆ. ಮಹಾಬಲ ಹೆಸರಿಗೆ ತಕ್ಕಂತೆ ದೃಢಕಾಯನಾಗಿದ್ದ ಅವನು. ಅವನೊಡನೆ ತನ್ನ ಕುಶಲೋಪರಿಗಳನ್ನೆಲ್ಲ ವಿಚಾರಿಸ್ಕೊಂಡು ಶ್ರೀದತ್ತ ಶೆಟ್ಟಿ ಕಳಿಸಿರುವಂಥ ಒಂದು ಪತ್ರವನ್ನು ಅವನ ಕೈಲಿ ಕೊಡ್ತಾನೆ. ಅವನು ಕೂಡ ಆ ಪತ್ರವನ್ನು ಬಿಡಿಸಿ ಓದ್ತಾನೆ. ತುಂಬಾ ಖುಷಿ ಪಡ್ತಾನೆ ಮಹಾಬಲ. ಯಾಕಂದರೆ ನನ್ನ ತಂದೆ ಒಳ್ಳೆಯ ಯೋಚನೆ ಮಾಡಿದ್ದಾರೆ, ಈತ ಎಷ್ಟು ಒಳ್ಳೆಯ ವ್ಯಕ್ತಿ, ನನ್ನ ತಂಗಿಗೆ ಮನ್ಮಥ ಸದೃಶನಾದ ಇವನು ತಕ್ಕ ವರ ಅಂತ ತುಂಬಾ ಖುಷಿ ಪಟ್ಕೊತಾನೆ ಮಹಾಬಲ. ನೋಡಿ, ಈತ ತಂದೆಯ ಪರಮ ಭಕ್ತ ಆಗಿದ್ದ. ಅವನ ಮಾತನ್ನು ಚಾಚೂ ತಪ್ಪದೆ ಪಾಲನೆ ಮಾಡ್ತಾ ಇದ್ದ. ಈ ಪತ್ರದ ವಿಚಾರವನ್ನು ತನ್ನ ತಾಯಿಗೆ ವಿಶಾಖೆಗೆ ಹೋಗಿ ಹೇಳ್ತಾನೆ. ಆಕೆ ಕೂಡ ಒಪ್ತಾಳೆ, ನಿಮ್ಮ ತಂದೆ ಹೇಳಿದ್ದಾರೆ ಅಂತಂದರೆ ಅವ್ರು ಒಳ್ಳೆಯವರೇ ಆಗಿರ್ತಾರೆ, ಹಾಗಾಗಿ ಮದುವೆ ಮಾಡಿಬಿಡೋಣ, ಇದಕ್ಕೂ ಮುಂಚೆ ಪುರೋಹಿತರನ್ನ ಹೋಗಿ ಹೇಳೋಣ ಬಾ ಅಂತ ಅಂದ್ಬಿಟ್ಟು ಮಗನನ್ನು ಕರ್ಕೊಂಡು ಪುರೋಹಿತರ ಹತ್ರ ಹೋಗ್ತಾಳೆ. ಅಲ್ಲಿ ಅವರು ಕೂಡ ಇವರ ಆಸೆಗೆ ಇಂಬು ಕೊಡೋ ರೀತಿಯಲ್ಲಿ ಇವನು ಮುಂದೆ ರಾಜನಾಗ್ತಾನೆ, ಇವತ್ತೇ ಒಳ್ಳೆ ದಿನ, ನಿಮ್ಮ ಮಗಳನ್ನ ಕೊಟ್ಟು ಮದುವೆ ಮಾಡಿಬಿಡಿ ಅಂತ ಹೇಳ್ತಾರೆ. ತುಂಬಾ ಖುಷಿಯಾಗುತ್ತೆ. ಬಹುಶಃ ಇದೇ ಕಾರಣಕ್ಕೆ ನಮ್ಮ ತಂದೆ ಮಗಳಿಗೆ ಮದುವೆಯನ್ನು ಮಾಡಿಬಿಡು, ನಾನು ಬರದೇ ಹೋದ್ರೂ ಪರವಾಗಿಲ್ಲ, ತಡ ಮಾಡದೆ ಮದುವೆ ಮಾಡು ಅಂತ ಹೇಳಿ ಕಳಿಸಿದಾರೇನೋ ಅಂತ ಅಂದ್ಬಿಟ್ಟು ಅದೇ ದಿನ ಮಹಾಬಲ ತನ್ನ ತಂಗಿ ಶ್ರೀಮತಿ ಹಾಗೆ ಧನಕೀರ್ತಿಗೆ ಮದುವೆ ಮಾಡಿ ಮುಗಿಸ್ಬಿಡ್ತಾನೆ. ಈ ಕಡೆ ತುರುಪಟ್ಟಿಯಲ್ಲಿ ಶ್ರೀದತ್ತ ಶೆಟ್ಟಿ ಇದ್ದ ಅಲ್ವಾ, ಅವನಿಗೆ ಅವನೇ ಹೆಮ್ಮೆ ಪಟ್ಕೊತಾ ಇರ್ತಾನೆ. ಹೇಗೋ ಉಪಾಯ ಮಾಡಿ ಧನಕೀರ್ತಿಯನ್ನು ಮುಗಿಸ್ಬಿಟ್ನಲ್ಲ ಅಂತ ತನ್ನ ಬುದ್ಧಿವಂತಿಕೆಯನ್ನು ತಾನೇ ಮೆಚ್ಕೊತಾ ಇರ್ತಾನೆ. ನಾನು ಈಗಿಂದೀಗಲೇ ಈ ಊರನ್ನು ಬಿಟ್ಟು ಹೋದರೆ ಇವರಿಗೆ ಡೌಟ್ ಬರುತ್ತೆ, ಹಾಗಾಗಿ ಒಂದು 2-3 ದಿನ ಇದ್ಬಿಟ್ಟು ಆಮೇಲೆ ಹೋಗೋಣ ಅಂದ್ಬಿಟ್ಟು 2-3 ದಿನ ಅದೇ ತುರುಪಟ್ಟಿಯಲ್ಲಿ ಕಾಲ ಕಳೆದ್ಬಿಟ್ಟು ನಂತರ ಉಜ್ಜಯಿನಿಗೆ ಬರ್ತಾನೆ. ಇಲ್ಲಿ ಮನೆಗೆ ಬಂದು ನೋಡಿದ್ರೆ ಯಾರನ್ನ ಕೊಲ್ಲು ಅಂತ ಮಗನಿಗೆ ಪತ್ರವನ್ನು ಬರೆದು ಕಳಿಸಿದ್ನಲ್ವಾ, ಅವನನ್ನೇ ತನ್ನ ಮಗಳಿಗೆ ಕೊಟ್ಟು ಮದುವೆಯನ್ನು ಮಾಡಿಬಿಟ್ಟಿದ್ದಾರೆ ಧನಕೀರ್ತಿಗೂ ಮತ್ತು ಶ್ರೀಮತಿಗೂ. ಇವನ ಆಶ್ಚರ್ಯಕ್ಕಂತೂ ಪಾರಾನೇ ಇಲ್ಲ. ಇಲ್ಲೇನಾಗಿದೆ, ಈ ಕೂಳನನ್ನು ನೇರವಾಗಿ ಕೊಲ್ಲು ಅಂತ ಬರಿದೆ ನಾನು ಉಪಾಯದಿಂದ ಮುಗಿಸು ಅಂತ ಬರ್ದಿರೋದನ್ನ ಅವನು ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ನಾ, ಓ ಬಹುಶಃ ಅದರಿಂದನೇ ಹಿಂಗಾಗಿರ್ಬೋದು ಅಂತ ತುಂಬಾ ವ್ಯಥೆ ಪಟ್ಕೊತಾನೆ. ಅಯ್ಯೋ, ಪುಣ್ಯವಂತರು ಸಾಯುತ್ತಾರೆಯೇ, ಇವ್ ನಿಜವಾಗ್ಲೂ ಪುಣ್ಯವಂತನೇ, ಇವನನ್ನು ಮುಗಿಸೋದು ಅಷ್ಟು ಸುಲಭ ಏನಲ್ಲ. ಅಷ್ಟಿಲ್ಲದೆ ಹೇಳ್ತಾರ, ಇರ್ಲಾರ್ದೆ ಒಳಗಡೆ ಹೋಗ್ತೀನಿ ಅಂದ್ಬಿಟ್ಟು ಮೂಗು ಕುಯ್ಸ್ಕೊಂಡು ಬಂದ್ರಂತೆ. ಇವನ ಕೊಲೆಗೆ ಏರ್ಪಾಟು ಮಾಡಿ ಓಲೆಯನ್ನು ಕಳಿಸಿದ್ರೆ ಇವು ನನ್ನ ಮಗಳನ್ನೇ ಕೈ ಹಿಡ್ದಿದ್ದಾನಲ್ಲ ಅಂತ ತುಂಬ ಗಾಢವಾಗಿ ಯೋಚನೆ ಮಾಡ್ತಾ ಇರ್ತಾನೆ, ಮುಂದೇನು ಮಾಡೋದು ಅಂತ. ಇಷ್ಟಾದರೂ ಅವನು ತನ್ನ ಛಲವನ್ನು ಬಿಡೋದಿಲ್ಲ. ತನ್ನ ಮಗಳು ರಂಡೆ ಆದರೂ ಪರವಾಗಿಲ್ಲ, ಈ ಧನಕೀರ್ತಿಯನ್ನು ಕೊಂದೇ ಕೊಲ್ತೀನಿ ಅಂತ ಮತ್ತೊಂದು ಉಪಾಯವನ್ನು ಹೂಡ್ತಾನೆ. ಏನದು ಉಪಾಯ ಅಂತ ಅಂದರೆ, ಕ್ರೂರಿಯಾಗಿರೋ ಒಬ್ಬ ತಳಾರನನ್ನು ಕರೆದ್ಬಿಟ್ಟು ಬೇಕಾದಷ್ಟು ಹಣವನ್ನು ಅವನ ಕೈಗೆ ಕೊಟ್ಟು, ನೋಡು ಇವತ್ತು ರಾತ್ರಿ ನಾಗದೇವತೆಯ ದೇವಸ್ಥಾನಕ್ಕೆ ನೈವೇದ್ಯವನ್ನು ತರುವಂಥ ವ್ಯಕ್ತಿಯನ್ನು ಹಿಂದು ಮುಂದೆ ನೋಡದೆ ನೀನು ಕೊಲ್ಲಬೇಕು, ಅವನಿಗೆ ಮಾತಾಡೋಕ್ಕೂ ಕೂಡ ಅವಕಾಶ ಕೊಡಬಾರ್ದು, ಗೊತ್ತಾಯ್ತಾ ಅಂತ ಹೇಳಿ ಕಳಿಸ್ತಾನೆ. ಅವನು ಕೂಡ ಒಪ್ಪಿಟ್ಟು ಹೊರಟೋಗ್ತಾನೆ. ಮನೆಗೆ ಬಂದವನೇ ಬೇರೆ ಯಾರಿಗೂ ಗೊತ್ತಾಗದಂಥ ರೀತಿಯಲ್ಲಿ ಧನಕೀರ್ತಿಯನ್ನು ಏಕಾಂತಕ್ಕೆ ಕರ್ಕೊಂಡೋಗಿ, ನಿನಗೂ ಶ್ರೀಮತಿಗೂ ನಿರ್ವಿಘ್ನವಾಗಿ ಮದುವೆಯಾಗಬೇಕು ಅಂತ ನಾನು ನಾಗದೇವನಿಗೆ ನಿನ್ನಿಂದ ಚೆಲುವನ್ನಿಡಿಸುವೆ ಅಂತ ಹರಕೆಯನ್ನು ಕಟ್ಕೊಂಡಿದ್ದೆ, ಅದನ್ನು ಯಾವುದೇ ಕಾರಣಕ್ಕೂ ತಪ್ಪಿಸಬಾರ್ದು. ಆದ್ದರಿಂದ ಇವತ್ತು ರಾತ್ರಿ ನೀನೊಬ್ಬನೇ ಆ ನಾಗದೇವಾಲಯಕ್ಕೆ ಹೋಗಿ ನಮಸ್ಕರಿಸಿ ನೈವೇದ್ಯವನ್ನು ಸಮರ್ಪಿಸಿ ಬರಬೇಕು ಅಂತ ಹೇಳ್ತಾನೆ. ಮಾವ ಹೇಳ್ತಾ ಇದ್ದಾರಲ್ವ, ಹಾಗಾಗಿ ಸರಿ ಆಯಿತು ಅಂತ ಹೇಳ್ತಾರೆ. ಹೋಗಬೇಕಾದ್ರೆ ನೀನು ಯಾರ ಹತ್ರನೂ ಹೇಳಬಾರ್ದು ಈ ವಿಷಯನ, ಯಾರಿಗೂ ಕೂಡ ಗೊತ್ತಾಗಬಾರ್ದು ಅಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ತಿಳಿತಾ ಅಂತ ಹೇಳ್ತಾನೆ ಶ್ರೀದತ್ತ ಶೆಟ್ಟಿ. ಸರಿ ಆಯಿತು ಅಂದ್ಬಿಟ್ಟು ಧನಕೀರ್ತಿ ಇವಾಗ ನಾಗದೇವಾಲಯಕ್ಕೆ ಹೊರಡ್ತಾನೆ. ತುಂಬ ರಾತ್ರಿ ಆಗಿರುತ್ತೆ, ತಡರಾತ್ರಿ. ದಾರಿಯಲ್ಲಿ ಧನಕೀರ್ತಿಗೆ ಮಹಾಬಲ ಎದುರಾಗ್ಬಿಡ್ತಾನೆ. ನಡೆದಿರೋಂಥ ಎಲ್ಲ ವಿಚಾರವನ್ನು ತಿಳ್ಕೊತಾನೆ ಮಹಾಬಲ. ಅಲ್ಲ, ನಮ್ಮ ತಂದೆಗೇನು ಬುದ್ಧಿ ಇದೆಯಾ? ಹೊಸದಾಗಿ ಈಗ ತಾನೇ ಮದುವೆ ಆಗಿರುವಂಥ ಮಧುವಣಿಗನ ಕೈಯಲ್ಲಿ ಚರುವನ್ನು ಕೊಟ್ಟು ಒಳ್ಳೆ ದೇಸಿಗನಂತೆ ಒಬ್ಬನೇ ಕಳಿಸಿದಾರಲ್ಲ ಅಂತ ತಂದೆಯ ಮೂರ್ಖತನವನ್ನು ಬೈದ್ಕೊಂಡು, ನೀವು ವಾಪಸ್ ಮನೆಗೆ ನಡೀರಿ, ಇಷ್ಟು ರಾತ್ರಿಯಲ್ಲಿ ಒಬ್ಬರೇ ಹಿಂಗೆಲ್ಲ ಓಡಾಡೋದು ಸರಿ ಇಲ್ಲ, ನಾನು ಹೋಗಿ ಕಾರ್ಯವನ್ನು ಮುಗಿಸ್ಕೊಂಬರ್ತೀನಿ, ನೀವು ಹೋಗಿ ಅಂತ ಅಂದ್ಬಿಟ್ಟು ಧನಕೀರ್ತಿಯನ್ನು ವಾಪಸ್ ಮನೆಗೆ ಕಳಿಸಿ ಈಗ ಆ ದೇವಸ್ಥಾನಕ್ಕೆ ಮಹಾಬಲ ಹೋಗ್ತಾನೆ. ಈಗ ನಿರ್ಭಯನಾಗಿ ಮಹಾಬಲ ನಾಗದೇವಾಲಯಕ್ಕೆ ಒಬ್ಬನೇ ಬಂದಿದ್ದಾನೆ. ಪಾಪ ಇವನಿಗೆ ಏನಂದ್ರೆ ಏನೂ ಗೊತ್ತಿಲ್ಲ, ತನ್ನ ತಂದೆಯ ದುಷ್ಕಾರ್ಯಗಳು ಯಾವುದೂ ಗೊತ್ತಿಲ್ಲ. ತಂದೆ ನೇಮಕ ಮಾಡಿದ್ನಲ್ವ ತಳಾರ, ಅವನಲ್ಲೇ ಸ್ವಲ್ಪ ದೂರದಲ್ಲಿ ಅಡುಗೆ ಕುತ್ಕೊಂಡಿದ್ದಾನೆ. ಆತ ಬಂದಿರೋದು ಯಾರು ಅಂತಲೂ ಕೂಡ ವಿಚಾರಿಸ್ದೆ ನೋಡದೆ ತಕ್ಷಣವೇ ಅವನ ಮೇಲೆ ಹಾರಿ ತಲೆಯನ್ನು ಹಿಡಿದು ಕೆಳಗೆ ಕೆಡವ್ಬಿಟ್ಟು ಅಂಗಾಂಗಗಳನ್ನು ಕತ್ತಿಯಿಂದ ತಿವಿದು ಕೊಂದು ಓಡೋಗ್ಬಿಡ್ತಾನೆ. ಇಲ್ಲಿ ಸತ್ತಿದ್ಯಾರು? ಶ್ರೀದತ್ತ ಶೆಟ್ಟಿಯ ಮಗ ಮಹಾಬಲ.
ಆ ಕಡೆ ಶ್ರೀದತ್ತ ಶೆಟ್ಟಿ ನನ್ನ ಉಪಾಯ ಈಗಲಾದರೂ ಫಲಿಸ್ತಲ್ಲ, ನನ್ನ ವೈರಿಯ ಮಗ ಸತ್ತೋದ್ನಲ್ಲ ಅಂತ ತುಂಬಾ ಖುಷಿ ಪಟ್ಕೊಂಡು ಮನೆಯಿಂದ ಹೊರಗಡೆ ಓಡಾಡಬೇಕಾದ್ರೆ ಮನೆಯಲ್ಲಿ ಧನಕೀರ್ತಿಯನ್ನು ನೋಡ್ಬಿಟ್ಟು ತುಂಬಾ ಆಶ್ಚರ್ಯ ಆಗ್ಬಿಡುತ್ತೆ. ಇವನೇನು ಹೋಗೇ ಇಲ್ವಾ ದೇವಸ್ಥಾನಕ್ಕೆ, ಹಂಗಂದ್ರೆ ನಾನು ಹೇಳಿರೋ ಕೆಲಸ ಮಾಡೇ ಇಲ್ವಾ ಅಂತ ತುಂಬಾ ಕೋಪ ಮಾಡಿಕೊಂಡು ಅವನ ಹತ್ರ ಹೋಗ್ಬಿಟ್ಟು ಪಿಸು ಮಾತಲ್ಲಿ, ಆ ಚರುವನ್ನು ಏನು ಮಾಡಿದೆ, ನೀನು ಅಲ್ಲಿಗೆ ಹೋಗೇ ಇಲ್ವಾ, ಯಾಕೆ ಹೋಗಿಲ್ಲ ಅಂತ ಕೇಳ್ತಾನೆ. ಅದಕ್ಕೆ ಧನಕೀರ್ತಿ, ಅಲ್ಲ ನಮ್ಮ ಭಾವನವರು ಎಂಥ ಉದಾರ ಗುಣದವರು ಗೊತ್ತಾ, ನಾನೇನೋ ನೀವು ಹೇಳ್ದಂತೆ ಒಬ್ಬನೇ ನಾಗಾಲಯಕ್ಕೆ ಹೋಗ್ತಾ ಇದ್ದೆ, ದಾರಿಲಿ ಅವ್ರು ಸಿಕ್ಕಿ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳಿದ್ರು, ನೀವು ಹೇಳಿದ್ದನ್ನು ತಿಳಿಸ್ದೆ, ಅವರು ನಿಮ್ಮನ್ನು ಬೈದು ನನ್ನ ಕೈಯಲ್ಲಿದ್ದಂಥ ಚರುವನ್ನು ಕಿತ್ಕೊಂಡು ನಾಗಾಲಯಕ್ಕೆ ಅವರೇ ಹೊರಟೋದ್ರು, ನಾನು ಮನೆಗೆ ಬಂದೆ ಅಂತ ಹೇಳ್ತಾನೆ. ಧನಕೀರ್ತಿಯ ಈ ಮಾತು ಕೇಳಿ ಶ್ರೀದತ್ತ ಶೆಟ್ಟಿಗೆ ಆಕಾಶನೇ ತಲೆ ಮೇಲೆ ಬಿದ್ದೋಗೋ ರೀತಿ ಅನಿಸ್ಬಿಡುತ್ತೆ. ಯಾಕಂದರೆ ಅಲ್ಲಿ ಸತ್ತೋಗಿರೋದು ತನ್ನ ಮಗ. ಎಷ್ಟು ನೋವಾಗುತ್ತೆ ಅವನಿಗೆ ಅಂತಂದರೆ ತವಕದಿಂದ ತನ್ನೊಬ್ಬನೇ ನಾಗಾಲಯಕ್ಕೆ ಓಡ್ತಾನೆ. ಆ ಕತ್ತಲ ರಾತ್ರಿಯಲ್ಲಿ ಸತ್ತು ಬಿದ್ದಿರೋಂಥ ಮಗನನ್ನು ನೋಡಿ ಹೊಟ್ಟೆ ಹಿಸ್ಕೊಂಡು ಅಳ್ತಾನೆ. ಅಯ್ಯೋ ಎಂಥ ಗತಿ ಬಂದ್ಬಿಡ್ತು ನಿನಗೆ, ನೀನು ಯಾಕೆ ಬರೋಕೋದೆ ಇಲ್ಲಿಗೆ, ನನ್ನಿಂದಲೇ ನಿನಗೆ ಸಾವು ಬಂದ್ಬಿಡ್ತಲ್ಲ ಅಂತ ತುಂಬಾ ದುಃಖದಲ್ಲಿ ರೋಧಿಸ್ತಾನೆ. ಅದೇ ಮಹಾ ದುಃಖದಿಂದ ಮನೆಗೆ ಬಂದು ತನ್ನ ಮಗನನ್ನು ಯಾರೋ ಕಳ್ಳರು ಕೊಂದ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅಂತ ಸುಳ್ಳು ಹೇಳ್ತಾನೆ. ಮಹಾಬಲನ ಹೆಣವನ್ನು ಮನೆಗೆ ತಗೊಂಬಂದು ಸಂಸ್ಕಾರ ಎಲ್ಲ ಮಾಡಿ ಆದಮೇಲೆ ಅವನಿಗೆ ಮತ್ತಷ್ಟು ಕೋಪ ಜಾಸ್ತಿ ಆಗಿರುತ್ತೆ ಧನಕೀರ್ತಿ ಮೇಲೆ. ಈತನಿಂದಲೇ ನನ್ನ ಮಗ ಸತ್ತೋಗಿದ್ದು, ಇವನೇ ಕಾರಣ ಅಂತ ಅವನನ್ನು ಹೇಗಾದರೂ ಸಾಯಿಸಬೇಕು ಅಂತ ಮತ್ತಷ್ಟು ದೃಢ ನಿರ್ಧಾರವನ್ನು ಮಾಡ್ಕೊತಾನೆ. ಕೋಪದ ಕೈಗೆ ಬುದ್ಧಿ ಕೊಡೋದ್ರಿಂದ ಏನೂ ಪ್ರಯೋಜನ ಇಲ್ಲ, ನಾನು ಬುದ್ಧಿವಂತಿಕೆಯಿಂದ ವರ್ತಿಸಬೇಕು ಅಂತ ಯೋಚನೆ ಮಾಡಬೇಕಾದ್ರೆ ನನ್ನ ಮಗ ಇವನ ಕಾರಣದಿಂದ ಸಾಯುವಂತಾಯಿತು. ನಾನು ಇವಾಗ ಯೋಚನೆ ಮಾಡಿ ಚಿಂತಿಸಿ ಚಿಂತಿಸಿ ಸಾಯದೆ ಬುದ್ಧಿವಂತಿಕೆಯಿಂದ ಇವನನ್ನು ಕೊಲ್ಲಬೇಕು, ನನಗಾಗಲೇ ನನ್ನ ದುಃಖವನ್ನು ಮರೆಯೋದಕ್ಕೆ ಸಾಧ್ಯ ಆಗೋದು ಅಂತ ಒಂದು ಉಪಾಯವನ್ನು ಮಾಡ್ತಾನೆ. ಈಗೇನು ಉಪಾಯ ಅಂತ ಅಂದರೆ ಅವನ ಹೆಂಡತಿ ವಿಶಾಖೆ, ಆಕೆಯನ್ನು ಏಕಾಂತದಲ್ಲಿ ಕರೆದುಬಿಟ್ಟು ಧನಕೀರ್ತಿಯ ಎಲ್ಲ ವಿಚಾರವನ್ನು ತಿಳಿಸ್ತಾನೆ. ನೋಡು, ಇವನು ನಿನ್ನ ಅಳಿಯ ಅನ್ನೋ ಕಾರಣಕ್ಕೆ ಯಾವುದೇ ಮೋಹವನ್ನು ಇಟ್ಕೊಳ್ದೆ ನನ್ನ ಮಾತನ್ನು ಕೇಳು. ನನ್ನ ಅಳಲಿಗೂ ಮಹಾಬಲನ ಸಾವಿಗೂ ಕಾರಣವಾಗಿರುವಂಥ ಶತ್ರುವನ್ನು ಯಾರಿಗೂ ಗೊತ್ತಾಗದ ಹಾಗೆ ವಿಷಪ್ರಯೋಗದಿಂದ ನಾಳೆಯೊಳಗೆ ನೀನು ಕೊಲ್ಲಬೇಕು, ದಯವಿಟ್ಟು ಇದೊಂದು ಕೆಲಸ ಮಾಡು ಅಂತ ಹೆಂಡತಿ ಹತ್ರ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊತಾನೆ. ವಿಶಾಖೆ ಗಂಡನ ಮಾತನ್ನು ತೆಗೆದು ಹಾಕೋಂಥ ಹೆಣ್ಣಲ್ಲ, ಮೇಲಾಗಿ ಮಗನ ಮೇಲೆ ಅಪಾರ ಪ್ರೀತಿಯನ್ನು ಇಟ್ಕೊಂಡಿದ್ದವಳು. ಅವಳು ನನ್ನ ಮಗನನ್ನು ಕೊಂದಿರೋಂಥ ಆತನನ್ನು ಕೊಲ್ಲದೆ ಬಿಡೋದಿಲ್ಲ ಅಂತ ಶಪಥವನ್ನು ಮಾಡಿಬಿಡ್ತಾಳೆ. ಈಗೇನು ಮಾಡ್ತಾಳೆ ಅವಳು? ಅಳಿಯನಿಗೋಸ್ಕರವೇ ಅಂದ್ಬಿಟ್ಟು ಲಡ್ಡನ್ನು ಮಾಡೋದಕ್ಕೆ ಮುಂದಾಗ್ತಾಳೆ. ಒಂದು ದೊಡ್ಡದಾಗಿರುವಂತಹ ಲಡ್ಡು, ವಿಷವನ್ನು ಮಿಕ್ಸ್ ಮಾಡಿರುವಂಥ ಒಂದು ಲಡ್ಡುವನ್ನು ಧನಕೀರ್ತಿಗೆ ಅಂತಲೇ ತಯಾರು ಮಾಡ್ತಾಳೆ. ಮಿಕ್ಕಿದವೆಲ್ಲ ಸಣ್ಣ ಸಣ್ಣ ಲಡ್ಡುಗಳು. ಈ ಥರ ಲಡ್ಡುವನ್ನು ಮಾಡಿ ಅಳಿಯನಿಗೆ ಊಟ ಬಡಿಸು ಅಂದ್ಬಿಟ್ಟು ಮಗಳಿಗೆ ಹೇಳ್ಬಿಟ್ಟು ತಾನು ಅಲ್ಲಿರೋದಕ್ಕೆ ಇಷ್ಟಪಡದೆ ನೆರೆ ಮನೆಗೆ ಹೊರಟೋಗ್ಬಿಡ್ತಾಳೆ. ಯಾಕಂದರೆ ಅವನದನ್ನು ತಿಂದ್ಬಿಟ್ಟು ಒದ್ದಾಡೋದನ್ನು ಕಣ್ಣಾರೆ ನೋಡೋಕ್ಕಾಗದೆ ಅವ್ನು ಸತ್ತ ಮೇಲೆ ಬರೋಣ ಅಂದ್ಬಿಟ್ಟು ವಿಶಾಖೆ ಪಕ್ಕದ ಮನೆಗೆ ಹೊರಟೋಗ್ಬಿಡ್ತಾಳೆ. ಇನ್ನು ಈ ಕಡೆ ಶ್ರೀಮತಿ ಹೊರಗಡೆ ಹೋಗಿದ್ದಂತಹ ತನ್ನ ಪತಿ ಧನಕೀರ್ತಿ ಮನೆಗೆ ಬಂದಿದ್ದ ತಕ್ಷಣ ಅವನಿಗೆ ಕಾಲು ತೊಳೆಯೋದಕ್ಕೆ ನೀರು ಕೊಟ್ಟು ಊಟಕ್ಕೆ ಕೂರಿಸ್ತಾಳೆ. ಊಟಕ್ಕೆ ಅಂತ ಕುತ್ಕೊಂಡಿದ್ದ ತಕ್ಷಣವೇ ಅವ್ರ ತಂದೆನೂ ಊಟಕ್ಕೆ ಅದೇ ಸಮಯಕ್ಕೆ ಬರ್ತಾನೆ.
ಈಗ ಧನಕೀರ್ತಿಯ ಪಕ್ಕದಲ್ಲೇ ಊಟಕ್ಕೆ ಶ್ರೀದತ್ತ ಶೆಟ್ಟಿನೂ ಕೂತ್ಕೊಂಡಿದ್ದಾನೆ. ಹೆಂಡತಿ ಮಾಡಿರೋಂಥ ಉಪಾಯ ಏನು ಅಂತ ಶ್ರೀದತ್ತ ಶೆಟ್ಟಿಗೆ ಗೊತ್ತಿರೋದಿಲ್ಲ. ಅನೇಕ ಲಡ್ಡುಗಳು ಮಾಡಿದ್ಲು ಅಲ್ವಾ ಅವಳು, ಅದರಲ್ಲಿ ದೊಡ್ಡದಾಗಿರುವಂಥ ಲಡ್ಡುವಿನಲ್ಲಿ ಮಾತ್ರ ವಿಷವನ್ನು ಹಾಕಿದ್ದಾಳೆ, ಮಿಕ್ಕಂಥ ಸಣ್ಣ ಸಣ್ಣ ಲಡ್ಡುಗಳಲ್ಲಿ ವಿಷವನ್ನು ಹಾಕಿಲ್ಲ. ಯಾಕಂದರೆ ಹೆಂಡತಿಗೆ ಗಂಡನ ಮೇಲೆ ತುಂಬ ಪ್ರೀತಿ ಇರುತ್ತೆ, ನನ್ನ ಗಂಡ ತುಂಬ ಚೆನ್ನಾಗಿ ಊಟ ಮಾಡಲಿ ಅಂದ್ಬಿಟ್ಟು ಅವಳು ಶ್ರೀಮತಿ ತನ್ನ ಪತಿಗೆ ದೊಡ್ಡದಾಗಿರುವಂಥ ಲಡ್ಡುವನ್ನೇ ಹಾಕ್ತಾಳೆ ಅಂತ ತಾಯಿಗೆ ಗೊತ್ತಿರುತ್ತಲ್ವ, ಹಾಗಾಗಿ ಅವಳು ದೊಡ್ಡದಾಗಿರುವಂಥ ಲಡ್ಡುಗೆ ವಿಷವನ್ನು ಹಾಕಿ ಹೊರಟೋಗ್ಬಿಟ್ಟಿರ್ತಾಳೆ. ಈಗ ಇಲ್ಲಿ ಊಟಕ್ಕೆ ಬಂದಿರೋದು ಧನಕೀರ್ತಿ ಮತ್ತು ಅವಳ ತಂದೆ ಇಬ್ಬರೂ ಕೂತಿದ್ದಾರಲ್ವ, ಯಾರಿಗೆ ಇವಾಗ ದೊಡ್ಡ ಲಡ್ಡುವನ್ನು ಹಾಕ್ತಾಳೆ? ಶ್ರೀಮತಿ ಮನಸ್ಸಲ್ಲಿ ಈ ದೊಡ್ಡ ಲಡ್ಡುವನ್ನು ಧನಕೀರ್ತಿಗೆ ಕೊಡಬೇಕು ಅಂತ ಇದ್ರೂ ಕೂಡ ಈಗಾಗಲೇ ಇವಳು ಗಂಡನಿಗೆ ಎಷ್ಟು ಮಾರು ಹೋಗಿದ್ದಾಳೆ, ಅದಕ್ಕೋಸ್ಕರ ತಂದೆಗೆ ಚಿಕ್ಕ ಲಡ್ಡುವನ್ನು ಕೊಟ್ಬಿಟ್ಟು ತನ್ನ ಗಂಡನಿಗೆ ದೊಡ್ಡದಾಗಿರುವಂಥ ಲಡ್ಡುವನ್ನು ಬಡಿಸಿದಾಳೆ ಅಂತ ಆಡ್ಕೊಂಡ್ಬಿಡ್ತಾರೆ ಅಂತ ಗಂಡನಿಗೆ ಚಿಕ್ಕ ಲಡ್ಡುವನ್ನು ಬಡಿಸಿ ದೊಡ್ಡದಾಗಿರುವಂತಹ ಲಡ್ಡುವನ್ನು ತಂದೆಗೆ ಊಟಕ್ಕೆ ಬಡಿಸ್ಬಿಡ್ತಾಳೆ. ಇಬ್ಬರು ಕೂಡ ಲಡ್ಡು ತುಂಬ ರುಚಿಯಾಗಿದೆ ಅಂತ ತಿಂತಾ ಇರ್ತಾರೆ. ಸ್ವಲ್ಪ ಹೊತ್ತಿನಲ್ಲೇ ಶ್ರೀದತ್ತನ ಮೈಯೆಲ್ಲ ವಿಷ ಆವರಿಸ್ಕೊಂಡು ಕಣ್ಣೆಲ್ಲ ಕತ್ಲಾಗಿ ಮಂಪರು ಆವರಿಸ್ಕೊಂಡು ಗಂಟ್ಲು ಹಿಡ್ಕೊಂಡು ಕೆಳಗಡೆ ಬಿದ್ದೋಗ್ಬಿಡ್ತಾನೆ. ಮೈಯೆಲ್ಲ ಬೆವರ್ತಾ ಇರುತ್ತೆ. ಬೇರೆಯವರ ಸಾವನ್ನು ಬಯಸಿದಂತಹ ಶ್ರೀದತ್ತ ಶೆಟ್ಟಿ ವಿಷದ ಲಾಡುವನ್ನು ಸ್ವೀಕಾರ ಮಾಡಿಬಿಟ್ಟು ಸತ್ತು ಹೋಗ್ಬಿಡ್ತಾನೆ, ತಾನೇ ಸತ್ತು ಹೋಗ್ಬಿಡ್ತಾನೆ. ಕಣ್ಣೆದುರಲ್ಲೇ ತಂದೆ ಸತ್ತೋಗ್ಬಿಟ್ನಲ್ಲ ಅಂತ ಗಾಬರಿಯಿಂದ ಶ್ರೀಮತಿ ಕೂಡ ಜೋರಾಗಿ ಅಳ್ತಾ ಇರ್ತಾಳೆ. ಮಾವ ಬಹಳ ಪ್ರೀತಿಯಿಂದ ನೋಡ್ಕೊತಾ ಇದ್ದ, ಅವನ ಮೇಲೆ ಸಿಕ್ಕಾಪಟ್ಟೆ ಭಕ್ತಿ ಇತ್ತು ಧನಕೀರ್ತಿಗೆ. ಅವನು ಕೂಡ ದುಃಖ ತಡೆಯೋಕ್ಕಾಗದೆ ಜೋರಾಗಿ ಅಳ್ತಾ ಇರ್ತಾನೆ. ಇಬ್ಬರು ಕೂಡ ತುಂಬಾನೇ ರೋಧಿಸ್ತಾ ಇರ್ತಾರಲ್ವಾ. ಈ ರೋದನ ನೆರೆ ಮನೆಯಲ್ಲಿದ್ದಂಥ ವಿಶಾಖೆಗೆ ಗೊತ್ತಾಗುತ್ತೆ. ಅವಳು ಅನ್ಕೊಂತಾಳೆ ಮನಸ್ಸಲ್ಲೇ, ಇಷ್ಟು ದಿನ ನನ್ನ ಗಂಡ ಎಷ್ಟೇ ಪ್ರಯತ್ನ ಪಟ್ಟಿದ್ರು ಆ ಧನಕೀರ್ತಿಯನ್ನು ಕೊಲ್ಲೋದಕ್ಕಾಗಿರೋದಿಲ್ಲ, ನಾನು ನೋಡಿ ಎಷ್ಟು ಈಸಿಯಾಗಿ ಸಾಯಿಸ್ಬಿಟ್ಟೆ ಅಂತ ತುಂಬಾ ಒಳಗೊಳಗಡೆ ಖುಷಿ ಪಟ್ಕೊಂಡು ದುಃಖ ನನ್ನಲ್ಲೂ ಇದೆ ಅನ್ನೋ ರೀತಿಯಲ್ಲಿ ತೋರಿಸ್ಕೊಂತ ನನ್ನ ಮನೇಲಿ ಏನಾಗಿದೆ ಅಂತ ಜೋರಾಗಿ ಹತ್ಕೊಂಡು ಅವಳು ಕೂಡ ಮನೆಗೆ ಬರ್ತಾಳೆ. ಇಲ್ಲಿ ಮನೆಗೆ ಬಂದು ನೋಡಿದರೆ ಸತ್ತು ಬಿದ್ದಿರೋದು ತನ್ನ ಗಂಡ. ಪಕ್ಕದಲ್ಲಿ ಅಳಿಯ ಹಾಗೆ ಗುಂಡ್ಕಲ್ ಥರ ಕೂತಿದ್ದಾನೆ. ಬೆಪ್ಪಾಗೋಗ್ಬಿಡ್ತಾಳೆ. ಇದೇನಿದು, ಏನು ನಡೆದಿದೆ ಅಂತ ತುಂಬಾ ವ್ಯಥೆಯನ್ನು ಪಡ್ತಾಳೆ. ಓಡೋಡಿ ಬಂದು ತನ್ನ ಗಂಡನ ಮೃತದೇಹವನ್ನು ತೊಡೆ ಮೇಲೆ ಮಲಗಿಸ್ಕೊಂಡು, ತಾನೊಂದು ಬಗೆದರೆ ವಿಧಿ ಬೇರೊಂದು ಬಗೆಯಿತು ಅನ್ನೋ ಮಾತಂತೆ, ನೀನು ಹಾಳಾಗುವೆ ಎಂದು ಅಂದುಕೊಂಡರೆ ನಾನೇ ಹಾಳಾದೆ. ನಿನ್ನ ಪುಣ್ಯ ಬಹಳ ದೊಡ್ಡದು ಕಣಯ್ಯ. ಚಿಕ್ಕಂದಿನಿಂದ ನಿನ್ನನ್ನು ಕೊಲ್ಲುವ ಉಪಾಯಗಳನ್ನು ಮಾಡುತ್ತಾ ತನ್ನ ಪಾಪಕ್ಕೆ ತಕ್ಕ ಫಲವನ್ನು ಇಂದು ಕಂಡ ನನ್ನ ಪತಿ. ಕೊಲೆಯಿಲ್ಲದ ಜಿನಧರ್ಮದ ಕಾರಣದಿಂದ ನೀನು ಉಗ್ರ ಕಂಟಕಗಳನ್ನು ನಿವಾರಿಸಿಕೊಂಡೆ. ಹಿಂಸೆಯ ಫಲದಿಂದ ನನ್ನ ಗಂಡನೇ ಯಮಪುರವನ್ನು ಸೇರಿದ. ಮುನಿವರರು ಹೇಳಿದ ದಿವ್ಯವಚನವು ಹುಸಿಯಾಗುವುದೇ? ಮಾಳವಾಧಿಪತಿಯಾಗಿ, ಜಿನಸಮಯಾಂಬುದಿ ಚಂದ್ರನಾಗಿ, ಮೇದಿನಿ ವೃಂದ್ಯನಾಗಿ ಬೇರೆ ಮಾಂಡಲಿಕರು ನಿನ್ನ ಆಜ್ಞೆಗಾಗಿ ಕಾಯುತ್ತಿರಲು ರಾಜನಾಗಿ ಮೆರೆಯಬೇಕಾದ ನಿನ್ನನ್ನು ಪಾಪಪೂರಿತರಾದವರು ಕೊಲ್ಲಲು ಸಾಧ್ಯವೇ? ಖಂಡಿತವಾಗಲೂ ಇಲ್ಲ ಅಂತ ತನ್ನ ಅಳಿಯ ಧನಕೀರ್ತಿಯ ಮುಖವನ್ನು ನೋಡಿ ವಿಶಾಖೆ ಹೊಟ್ಟೆ ಹೊಸದ್ಕೊಂಡು ಅಳ್ತಾ ಇರ್ತಾಳೆ.
ನಂತರ ಮಗಳ ಮುಖವನ್ನು ನೋಡಿ, ನರಪತಿ ಪೂಜ್ಯನಾದ ಧನಕೀರ್ತಿಗೆ ಹೆಂಡತಿಯಾಗಿ ವಿಲಾಸಿನಿಯರು ಭಯಭಕ್ತಿಯಿಂದ ನಿನ್ನ ಆಜ್ಞೆಯನ್ನು ಪಾಲಿಸುತ್ತಿರಲು ಪರಮ ವೈಭವದಿಂದ ಧರಣಿಯನ್ನು ಆಳಬೇಕಾದವಳನ್ನು ರಂಡೆಯನ್ನಾಗಿ ಮಾಡುವ ಕೆಟ್ಟ ಆಸೆಯನ್ನು ಹೊಂದಿರುವವರು ನಾಶವಾಗದೇ ಇರುವರೆ? ನಿಖಿಲ ಪುಣ್ಯವಂತನನ್ನು ಕೊಲ್ಲಲು ಬಯಸುವವನು ಗಾಂಪನೇ ಸರಿ. ನನ್ನ ಗಂಡನು ಇವನನ್ನು ಕೊಲ್ಲುತ್ತೇನೆಂಬ ಪಾಪದ ಹಠದಿಂದ ನರಕಕ್ಕೆ ಹೋದನಲ್ಲ. ಬೇರೆಯವರನ್ನು ನಂಬದೆ ತನ್ನ ಮೇಲೆ ಆಪ್ತನೆಂದು ನೆಚ್ಚಿಕೆಯಿಟ್ಟು ತನ್ನ ಹೆಂಡತಿಯನ್ನ ಇಲ್ಲಿರಿಸಿ ಹೋದ ಗುಣಪಾಲನ ನಂಬಿಕೆಯನ್ನು ಮರೆತು ಅವನ ಮಗನನ್ನ ಕೊಲ್ಲುವೆನೆಂದು ಹೊರಟಿದ್ದವನಿಗೆ ಹೀಗಾಗುವುದೇನು ಚೋದ್ಯವಲ್ಲ. ಇದು ದೈವ ನಿರ್ಣಯವೇ ಸರಿ ಅಂತ ಇಷ್ಟು ದಿನ ತನ್ನ ಗಂಡ ಮಾಡಿರುವಂತಹ ಎಲ್ಲ ಕಪಟ ದುಷ್ಕೃತ್ಯಗಳನ್ನು ಧನಕೀರ್ತಿಯ ಮುಂದೆ ಬಿಚ್ಚಿಡ್ತಾಳೆ. ನೀನು ಗುಣಪಾಲ ಶೆಟ್ಟಿಯ ಮಗ ಅಂತಲೂ ಕೂಡ ಹೇಳ್ತಾಳೆ. ಅದಾದಮೇಲೆ ನಾನು ಕೂಡ ನನ್ನ ಗಂಡನ ದಾರಿಯನ್ನೇ ಹಿಡಿತೀನಿ ಅಂತ ಮಿಕ್ಕಿರುವಂಥ ವಿಷದ ಲಡ್ಡುವನ್ನು ತಾನು ಸ್ವೀಕಾರ ಮಾಡಿಬಿಟ್ಟು ಆ ವಿಷಾಕೆಯನ್ನು ಕೂಡ ಅಲ್ಲೇ ಸತ್ತೋಗ್ಬಿಡ್ತಾಳೆ. ಈಕೆ ಆಡಿದಂತಹ ಕೊನೆಯ ಮಾತುಗಳು, ಗುಣಪಾಲ ಶೆಟ್ಟಿಯ ಮಗ ಇವನು ಅಂತ ಹೇಳಿದ್ಲಲ್ವ, ಆ ಮಾತನ್ನು ಕೇಳಿ ಪುರದ ಜನರಿಗೆ ಬಂಧು ಬಾಂಧವರಿಗೆಲ್ಲ ತುಂಬಾ ಖುಷಿ ಆಗ್ಬಿಡುತ್ತೆ. ಅಂಥ ಪುಣ್ಯಾತ್ಮನ ಮಗನ ಇವನು, ಎಷ್ಟು ಒಳ್ಳೆಯವನು ಇವನು, ಮಹಾ ಪುಣ್ಯಶಾಲಿಯಾಗಿರುವಂತಹ ಇವನು ಅದೆಂತೆಂತಹ ಕಷ್ಟದಿಂದ ಪಾರಾಗಿದ್ದಾನೆ, ಅದೆಷ್ಟೆಷ್ಟೋ ವಿಪತ್ತುಗಳನ್ನೆಲ್ಲ ನಿವಾರಿಸ್ಕೊಂಡು ಬದುಕುಳ್ದಿದ್ದಾನಲ್ಲ ಅಂತ ತುಂಬಾ ಆಶ್ಚರ್ಯ ಪಟ್ಕೊತಾರೆ. ಅವನಿಗೆ ಕೈ ಮುಗಿತಾರೆ. ನಿನ್ನಂಥ ಪುಣ್ಯವಂತರು ಧೈರ್ಯವಂತರು ಬೇರೆ ಯಾರಿದ್ದಾರೆ ಅಂತ ಕೊಂಡಾಡ್ತಾರೆ. ನೋಡಿ, ಈ ವಿಷಯ ವಿಶ್ವಂಬರ ಮಹಾರಾಜನಿಗೆ ಗೊತ್ತಾಗುತ್ತೆ. ಇವ್ರು ಯಾರು ಅಂತ ಗೊತ್ತಿದೆ ಅಲ್ವಾ? ಗುಣಪಾಲ ಶೆಟ್ಟಿಯ ಮಗಳನ್ನು ಮದುವೆ ಮಾಡ್ಕೊತೀನಿ ಅಂತ ಕೇಳಿದಾಗ ಅವ್ರು ಊರು ಬಿಟ್ಟು ಹೋಗಿದ್ದು. ಅವ್ರ ಮಗ ಈತ ಅಂತ ಗೊತ್ತಾಗುತ್ತೆ. ಇವನು ಬಹಳ ಪುಣ್ಯಮೂರ್ತಿ, ದೃಢವ್ರತದವನು, ಮಹಾಪುರುಷ, ಹಾಗೆ ಇವನು ಇಡೀ ಭೂಮಂಡಲವನ್ನೇ ಆಳ್ವಿಕೆ ಮಾಡ್ತಾನೆ ಅಂತ ಇದೆಲ್ಲ ವಿಷಯಗಳು ಕೂಡ ವಿಶ್ವಂಬರ ಮಹಾರಾಜನಿಗೆ ಗೊತ್ತಿರುತ್ತಲ್ವ. ಬಹಳ ಪ್ರೀತಿಯಿಂದ ಮಹಾವೈಭವದಿಂದ ಧನಕೀರ್ತಿಯನ್ನು ತನ್ನ ಆಸ್ಥಾನಕ್ಕೆ ಕರೆಸ್ಕೊತಾನೆ. ಈತನಿಗೆ ತನ್ನ ಮಗಳು ವಿಶ್ವವತಿ ಹಾಗೆ ಅರ್ಧ ರಾಜ್ಯವನ್ನು ಕೊಡಬೇಕು ಅಂತ ನಿರ್ಧಾರವನ್ನು ಮಾಡ್ಕೊತಾನೆ. ಆದರೆ ಅದಕ್ಕಿಂತ ಮುಂಚೆ ಆ ಗುಣಪಾಲ ಶೆಟ್ಟಿಯನ್ನು ಹುಡುಕಿಸ್ತಾ ಇದ್ದ ಅಲ್ವಾ ದೂತರನ್ನ ಬಿಟ್ಟು, ಈಗ ವಿಷಯ ಗೊತ್ತಾಗುತ್ತೆ ಆತ ಕೌಶಾಂಬಿ ನಗರದಲ್ಲಿ ವಾಸವಾಗಿದ್ದಾನೆ ಅಂತ. ಮಹಾರಾಜನಿಗೆ ಮತ್ತಷ್ಟು ಖುಷಿಯಾಗುತ್ತೆ. ಹೆಗ್ಗಡೆಯನ್ನು ಕಳಿಸ್ಬಿಟ್ಟು ಗುಣಪಾಲ ಶೆಟ್ಟಿಯನ್ನು ವಾಪಸ್ ಉಜ್ಜಯಿನಿಗೆ ಕರೆಸ್ಕೊತಾನೆ. ಶೆಟ್ಟಿಯನ್ನು ಸ್ವಾಗತಿಸಿ ಅವನಿಗೆ ಮೊದಲಿನ ಪದವಿಯನ್ನೇ ಕೊಟ್ಟು ಗೌರವಿಸ್ತಾನೆ. ಇದುವರೆಗೂ ನಿನ್ನ ಆಸ್ತಿಯನ್ನು ಮನೆಯನ್ನು ರಕ್ಷಣೆ ಮಾಡಿದ್ದೀನಿ, ಅವುಗಳನ್ನ ವಾಪಸ್ ತಗೋ, ನೀನು ಅಲ್ಲೇ ಸುಖವಾಗಿರು ಅಂತ ಬಹಳ ಪ್ರೀತಿಯಿಂದ ಹೇಳ್ತಾನೆ. ಅದೆಲ್ಲ ನೋಡಿ ಗುಣಪಾಲ ಶೆಟ್ಟಿಗೆ ಒಂದು ರೀತಿ ಆಶ್ಚರ್ಯ ಆಗುತ್ತೆ, ಇದೇನು ನಡೀತಾ ಇದೆ ಅಂತ. ಈಗ ರಾಜ ಮತ್ತೆ ಮಾತಾಡ್ತಾನೆ, ನಿನ್ನನ್ನು ಮತ್ತೆ ನೋಡೋವರೆಗೂ ನಾನು ದಿವ್ಯ ಭೋಜನವನ್ನು ತೊರೆದಿದ್ದೆ. ನೀನು ನಂಬಿರುವ ಜಿನಧರ್ಮವನ್ನು, ಜಿನಪಾದ ಸೇವೆಯನ್ನು ನನಗೂ ಕೂಡ ಗೆಳೆಯನಾಗಿ ನೆಂಟನಾಗಿ ಉಪದೇಶವನ್ನು ಮಾಡು, ಹೇಳ್ತೀಯ ಅಲ್ವಾ ಅಂತ ಕೇಳ್ಕೊತಾರೆ ಮಹಾರಾಜ. ಒಪ್ಕೊತಾನೆ, ಸರಿ ಆಯಿತು ಅಂತ ಗುಣಪಾಲ ಶೆಟ್ಟಿ. ಇದಾದಮೇಲೆ ನಿನ್ನ ಮಗನಿಗೆ ನನ್ನ ಮಗಳನ್ನು ಹಾಗೆ ಅರ್ಧ ರಾಜ್ಯವನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದಾಗ ಗುಣಪಾಲ ಒಪ್ಪಿಗೆ ಕೊಡ್ತಾನೆ. ಸರಿ ಆಯಿತು ಮಹಾಪ್ರಭು ಅಂತ ಹೇಳ್ತಾನೆ.
ಸರಿ, ಈಗ ಎಲ್ಲ ಮೊದಲಿನ ಹಾಗೆ ತುಂಬಾ ಚೆನ್ನಾಗಾಗುತ್ತೆ. ಧನಕೀರ್ತಿ ಇವಾಗ ರಾಜನಾಗಿದ್ದಾನೆ, ಶ್ರೀಮತಿಯೊಂದಿಗೆ ವಿಶ್ವಾವತಿಯ ಜೊತೆಯಲ್ಲಿ ಮದುವೆಯನ್ನು ಕೂಡ ಮಾಡ್ಕೊತಾನೆ. ಹೀಗೆ ಎಲ್ಲ ಸುಖವಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಹೀಗಿರಬೇಕಾದ್ರೆ ಒಂದಿನ ಯಶೋಧರ ಅನ್ನೋ ಮುನಿಗಳು ಏಕವಿಹಾರಿಗಳಾಗಿ ಉಜ್ಜಯಿನಿಯ ಊರ ಹೊರಗಿನ ಉದ್ಯಾನವನದಲ್ಲಿ ಬೀಡು ಬಿಟ್ಟಿರ್ತಾರೆ. ಈ ಸುದ್ದಿಯನ್ನು ಋಷಿ ನಿವೇದಕ ಒಬ್ಬ ವಿಶ್ವಂಬರ ಮಹಾರಾಜನಿಗೆ ಬಂದು ತಿಳಿಸ್ತಾನೆ, ಮಹಾಪ್ರಭು ಈ ಥರ ಒಬ್ಬ ಋಷಿಗಳು ಬಂದಿದ್ದಾರೆ ಅಂತ. ಮಹಾರಾಜನಿಗೆ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಗುಣಪಾಲ ಶೆಟ್ಟಿಯಿಂದ ಜಿನಧರ್ಮದ ಬಗ್ಗೆ ಈಗ ಎಲ್ಲನೂ ತಿಳ್ಕೊಂಡಿದ್ದಾನಲ್ವ, ಹಾಗಾಗಿ ಇವನು ಕೂಡ ಜಿನಧರ್ಮದ ಪಾಲಕನಾಗಿದ್ದ. ಹಾಗಾಗಿ ತುಂಬಾ ಖುಷಿಯಿಂದ ತನ್ನ ಸಮಸ್ತ ಪರಿವಾರ ಸಮೇತವಾಗಿ ಮುನಿಗಳನ್ನು ನೋಡೋದಕ್ಕೆ ಅಂತ ಹೋಗ್ತಾರೆ. ಇಲ್ಲಿಗೆ ಬಂದು ಅವರ ಪಾದಗಳಿಗೆ ವಂದಿಸಿ 3 ಬಾರಿ ಪ್ರದಕ್ಷಿಣೆಯನ್ನು ಮಾಡಿ ರಾಜ ಅವ್ರ ಮುಂದೆ ಕುತ್ಕೊತಾನೆ. ಅವರಿಗೆ ಭಕ್ತಿಪೂರ್ವಕವಾಗಿ ಅರ್ಚನೆಗಳನ್ನೆಲ್ಲ ಮಾಡಿ ಆದಮೇಲೆ ರಾಜನ ಮನಸ್ಸಲ್ಲಿ ಒಂದು ಪ್ರಶ್ನೆ ಇರುತ್ತೆ, ಅದನ್ನು ಈ ಮುನಿಗಳ ಹತ್ರ ಹೇಳ್ತಾನೆ. ಆ ಶ್ರೀದತ್ತ ಶೆಟ್ಟಿ ಮಾಡಿದಂತಹ 5 ಕಂಟಕಗಳನ್ನು ಮೀರಿ ಧನಕೀರ್ತಿ ರಾಜ್ಯವನ್ನು ಪಡೆಯೋದಕ್ಕೆ ಕಾರಣವಾಗಿರುವಂಥ ಪುಣ್ಯ ಯಾವುದು, ದಯಮಾಡಿ ತಿಳಿಸಿ ಅಂತ ಕೇಳ್ಕೊತಾರೆ. ಈ ಪ್ರಶ್ನೆಗೆ ಪರಮಾವಧಿ ಲೋಚನದಿಂದ ಯಶೋಧರ ಮುನಿಗಳು ಧನಕೀರ್ತಿಯ ಹಿಂದಿನ ಜನ್ಮದ ಕಥೆಯನ್ನು ಹೇಳೋದಕ್ಕೆ ಮುಂದಾಗ್ತಾರೆ. ಹಾಗಿದ್ರೆ ಏನದು ಕತೆ? ಧನಕೀರ್ತಿ ಹಿಂದಿನ ಜನ್ಮದಲ್ಲಿ ಏನಾಗಿದ್ರು? ಅಲ್ಲಿ ಶ್ರೀದತ್ತ ಶೆಟ್ಟಿಗೂ ಧನಕೀರ್ತಿಗೂ ಏನಾದರೂ ಸಂಬಂಧ ಇತ್ತಾ? ಯಾವ ಕಾರಣದಿಂದ ಗುಣಪಾಲ ಶೆಟ್ಟಿಗೂ ಶ್ರೀದತ್ತ ಶೆಟ್ಟಿಗೂ ವೈರತ್ವ ಉಂಟಾಯಿತು? ಈ ಎಲ್ಲ ಪ್ರಶ್ನೆಗೆ ಮುಂದಿನ ಸಂಚಿಕೆಯಲ್ಲಿ ಉತ್ತರವನ್ನು ಕಂಡುಕೊಳ್ಳೋಣ.